ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ವಿನಯ್ ರಜೆ. ಎಲ್ಲರಿಗೂ ಬೆಳಗಿನ ಶುಭೋದಯ. ಸೊ ನಿನ್ನೆ ಸ್ಟೇ ಆಗಿದ್ದ ರೂಮ್ ಇದು. ಧನುಷ್ಕೋಡಿಯಿಂದ ಸ್ವಲ್ಪ ದೂರ ಬಂದಂಗೆ ಈ ರೂಮಲ್ಲಿ ಸ್ಟೇ ಆಗಿದ್ವಿ. ಹೊರಡ್ತಾ ಇದ್ದೀವಿ, ಗಾಡಿ ಎಲ್ಲ ಪ್ಯಾಕಪ್ ಆಗಿ ನಿಂತಿದೆ. ನಮ್ಮ ಪಯಣ ಇಲ್ಲಿಂದ ಕನ್ಯಾಕುಮಾರಿ ಕಡೆಗೆ. ಸೊ ನಮ್ಮ ಜರ್ನಿ ಈಗ ಶುರು ಆಗುತ್ತೆ ಕನ್ಯಾಕುಮಾರಿ ಕಡೆಗೆ. ಇನ್ನೂರ ಅರವತ್ತು ಕಿಲೋಮೀಟ್ರ್ ಏನೋ ಇದೆ, ಇನ್ನೂರ ಐವತ್ತೊಂಬತ್ತು ಇನ್ನೂರ ಅರವತ್ತು ಕಿಲೋಮೀಟ್ರ್ ಇದೆ. ನಿನ್ನೆ ನೈಟು ಸ್ಟೇ ಆಗಿದ್ದ ರೂಮ್ ಅಂತೂ ಸೂಪರಾಗಿತ್ತು, ಕಮ್ಮಿ ಬಡ್ಜೆಟ್ಗೆ ಸಿಕ್ತು, ತುಂಬಾ ಖುಷಿ ಆಯಿತು ಮಾತ್ರ. ಹೊಡೋಣಲ್ಲ, ಮ್ಯಾಪೆಲ್ಲ ಸೆಟ್ ಆಗಿದೆ, ಬನ್ನಿ ಹೊಡುವ. ಇವತ್ತಿನ ರೈಡ್ನ ಶುರು ಮಾಡುವ. ನಮ್ಮ ಪಯಣ ಈಗಾಗಲೇ ಶುರು ಆಗ್ತಿದೆ. ನಾವು ಸ್ಟೇ ಆಗಿದ್ದ ರೂಮಿಂದ ಬೆಳಗ್ಗೆ ಎದ್ದು ನಾಷ್ಟ ಮುಗಿಸಿ ಈಗ ಹೊರಡ್ತಾ ಇದ್ದೀವಿ. ಬನ್ನಿ ಇವತ್ತಿನ ಜರ್ನಿನ ಶುರು ಮಾಡುವ. ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ನೋಡುವ. ಇನ್ನೂರ ಅರವತ್ತು ಕಿಲೋಮೀಟ್ರ್ ರೈಡ್ ಮಾಡ್ಕೊಂಡು ಹೋಗ್ಬೇಕು. ಹೆವಿ ಸ್ಟ್ರೈನ್ ಆಗುತ್ತೆ ಮಾತ್ರ, ಹೆವಿ ಲಾಂಗ್ ಇದೆ. ಹೋಗ್ತಾ ಇರೋ ಪ್ಲೇಸ್ ಕನ್ಯಾಕುಮಾರಿಲಿ ಎಂಥ ಸ್ಪೆಷಾಲಿಟಿ ಇದೆ ಅಂದರೆ ಅಲ್ಲಿ ಗ್ಲಾಸ್ ಬ್ರಿಡ್ಜ್ ಇದೆ, ಮತ್ತು ವಿವೇಕಾನಂದ ಸ್ಟ್ಯಾಚು. ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಇದು ವಿವೇಕಾನಂದರವರು ಹೇಳಿರುವಂತಹ ಒಂದು ವಾಕ್ಯ. ಯಾಕಂದರೆ ಸುಮ್ಮನೆ ಮನೇಲಿ ಕೂತು ಕೂತು ಟೈಮ್ ವೇಸ್ಟ್ ಮಾಡಬೇಡಿ, ಕೂತು ಕೂತು ಕಾಲ ಕಳಿಬೇಡಿ. ಸೋಲು ಗೆಲುವು ಅನ್ನೋದು ಲೈಫಲ್ಲಿ ಇದ್ದೇ ಇರುತ್ತೆ. ಎಷ್ಟೇ ಸತಿ ಸೋತರು ನಿಮ್ಮ ಪ್ರಯತ್ನ ಬಿಡದೆ ಮತ್ತೆ ಮತ್ತೆ ಪ್ರಯತ್ನ ಪಡ್ತಾ ಇರಿ. ನಿಮ್ಮ ಗುರಿ ಸಾಧಿಸುವ ತನಕ ನಿಲ್ಲದಿರಿ. ನಮ್ಮ ಪಯಣ ಬೀಚ್ ಸೈಡಲ್ಲೇ ಸಾಗ್ತಾ ಇದೆ. ಇಲ್ಲಿ ನೋಡಿ ಮ್ಯಾಪಲ್ಲಿ ಕಾಣ್ತಾ ಇದೆ, ಲೆಫ್ಟ್ ಸೈಡ್ ನೋಡಿದ್ರೆ ಬೀಚ್. ನೋಡಿ ಗುರು, ಸುತ್ತಮುತ್ತ ಎಷ್ಟು ಫ್ಯಾನ್ ಇದೆ ನೋಡಿ. ವಿಂಡ್ ಮಿಲ್, ವಿಂಡ್ ಮಿಲ್ ಅಂತ ಕರೀತಾರೆ. ವಿಂಡ್ ಮಿಲ್, ಗಾಳಿಯ ಯಂತ್ರ ಎಂತ ಹೇಳ್ತಾರೆ. ಏನ್ ಹೆವಿ ಗಾಳಿ ಗುರು ಈ ಪ್ಲೇಸಲ್ಲಿ, ನನ್ನನ್ನೇ ತಳ್ತಾ ಇದೆ ಗಾಡಿ ಹೋಗುವಾಗ. ವಿಂಡ್ ಮಿಲ್ಸ್ ನೋಡಿ ಎಷ್ಟಿದೆ ಅಂತ, ಲಾಟ್ ಗಟ್ಲೆ ಇದೆ ಅಲ್ಲಲ್ಲಲ್ಲಲ್ಲಲ್ಲಿ. ಇದು ಏನ್ ಗುರು ಇಷ್ಟೊಂದು ಗಾಳಿ, ಅಮ್ಮ ದೇವ, ಇದೇನ್ರ ಹೆವಿ ಗಾಳಿ, ಓಡ್ತಿಕ್ಕೆ ಆಗ್ತಾ ಇಲ್ಲ, ಹಿಂಗೇ ಹೋಗ್ತಾಟು.
ಮೈನ್ ರೋಡಿಂದ ಲೆಫ್ಟ್ ತಗೊಂಡ್ವಿ ಕನ್ಯಾಕುಮಾರಿಗೆ. ರೋಡ್ ಹೋಗ್ತಾ ಇದೆ. ಐದು ಪಾಯಿಂಟ್ ಆರು ಕಿಲೋಮೀಟ್ರ್ ಇಲ್ಲಿಂದ. ಉತ್ತರ ಭಾರತದಲ್ಲಿ ಕಾಶ್ಮೀರ ಆದರೆ ಇನ್ನೊಂದು ತುದಿ ದಕ್ಷಿಣ ಭಾರತದಲ್ಲಿ ಕನ್ಯಾಕುಮಾರಿ. ನಾವಿವಾಗ ಕನ್ಯಾಕುಮಾರಿ ಸೆಂಟ್ರ್ ಪಾಯಿಂಟ್ ಬಂದು ತಲುಪಿದ್ದೀವಿ ಗುರು. So destination reached. So ಇನ್ನು ಆ ಕಡೆ ಹೆಂಗೆ ಏನು ಕತೆ ಗೊತ್ತಿಲ್ಲ, ನೋಡುವ. ವಾ ವಾ, ಎಂಟ್ರಿ ಆಗ್ತಾಳ ಒಳಗಡೆ. ಸೊ ಆರ್ಚನ್ನು ರೆಡಿ ಮಾಡ್ತಾಳೆ. ಸೊ ಎಂಟ್ರಿ ಆಗ್ತಾ ಇದ್ದೀವಿ. ಸೀದಾ ಒಳಗೆ ಬಿಡ್ತಿದ್ದಾರೆ, ಏನು ಕತೆ? ವಾವ್ ವಾವ್ ವಾವ್, ಸಮುದ್ರ ತೀರ ಬಂದು ತಲುಪಿದ್ವಿ ಗುರು. Finally reached Kanyakumari. ನಾವಿವಾಗ ಕನ್ಯಾಕುಮಾರಿ ಅನ್ನೋ ಒಂದು ಪ್ಲೇಸಲ್ಲಿ ಇದ್ದೀವಿ. ನೋಡಿ ಯಾವ ರೀತಿ ಇದೆ ಅಂತ.
ವಿನಯ್, ಏನ್ ಮಾಡೋದು?
ಏನು ಮಾಡೋಕ್ಕಾಗಲ್ಲ ಗುರು.
ಸಖತ್ತಾಗಿರ್ತಿದ್ರು ಹೋಗಿದ್ರೆ.
ಹೌದ್ರ, ಹೋಗಿದ್ರೆ ಸಖತ್ತಾಗಿರ್ತಿತ್ತು. ಇದೇರಾ ಆ ಮ್ಯಾಪಲ್ಲಿ ಇರೋದು ಇದೆ ಸೇಮ್ ಮ್ಯಾಪಲ್ಲಿ ಇರೋದು.
ಹೌದು, ಮ್ಯಾಪಲ್ಲಿ ಇರ್ತಿದೆ. ಹೌದು, ಅಲ್ಲಿ ನೋಡಿ ಜನ ಕಾಣ್ತಿದ್ದಾರೆ. ನಾಲ್ಕು ಗಂಟೆಗೆ ಅಂದ್ರೆ ಕ್ಲೋಸ್ ಅಂದ್ರೆ ಅವ್ರು ರಿಟರ್ನ್ ಬರ್ಬೋದು.
ಹ್ಞೂ ನಮಗೆ ಹೋಗೋಕ್ಕಾಗಲ್ಲ. ಸೊ ಸ್ಟ್ಯಾಚ್ಯೂ ನೋಡಿ ದೂರದಿಂದ ಈ ರೀತಿ ಇದೆ. ನಿಮಗೆ ಅಲ್ಲೇನು ಕಾಣ್ತಾ ಇದೆ ಅದೇ ವಿವೇಕಾನಂದ ಸ್ಟ್ಯಾಚ್ಯೂ. ಅಂದರೆ ವಿವೇಕಾನಂದರವರು.
ಉದ್ದು ಏನು ಗೊತ್ತಾ, ಅಲ್ಲಿದೆ ಅಲ್ಲ, ಅಲ್ಲಿ ಸ್ವಾಮಿ ವಿವೇಕಾನಂದನ ಮೂರ್ತಿ ಇದೆ ಆಯ್ತಾ.
ಹ್ಮ್ ಹ್ಮ್
ಸೊ ಅವ್ರು ಅಲ್ಲೇ ತಪಸ್ ಮಾಡಿ ಅಲ್ಲೇ ಮೋಕ್ಷ ಮೋಕ್ಷ ಸಿಕ್ಕಿದೆ. ಅಂದ್ರೆ ಅವ್ರು ತಪಸ್ ಮಾಡಿ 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 ಎನರ್ಜಿ ಎಲ್ಲ ಕಾನ್ಸಂಟ್ರೇಟ್ ಆಗಿ ಸೊ ಅವರು ಅಲ್ಲಿಂದಾನೇ ಜೀವ ಬಿಟ್ಟಿರೋದು. ಆ ಥರ ಅಂತ ನಾನು ಕೇಳಿರೋದು, ಮೋಕ್ಷ ಮೋಕ್ಷ ಸಿಕ್ಕಿರೋದು ಅಂತ. ಸೊ ಹಂಗಾಗಿ ಅವ್ರದ್ದು ಅಲ್ಲೇ ತಪಸ್ ಮಾಡ್ತಿದ್ದ ಕಡೆ ಒಂದು ಮೂರ್ತಿ ಮಾಡಿದ್ದಾರೆ. ಮತ್ತೆ ಬ್ರಿಡ್ಜ್ ಅಲ್ಲಿಂದ ಅಲ್ಲಿಗೆ ಹೋಗ್ಬೋದು ನಾವು. ಅಲ್ಲಿ ಎಲ್ಲ ಮೇಲ್ಗಡೆ ಏನಾದ್ರು ನೋಡ್ ನೋಡ್ತಿದ್ದಾರೆ.
ಅದೇ. ಸೊ ಉತ್ತರ ಭಾರತದ ತುತ್ತ ತುದಿ ಕಾಶ್ಮೀರ ಆದರೆ ದಕ್ಷಿಣ ಭಾರತದ ತುತ್ತ ತುದಿ ಈ ಕನ್ಯಾಕುಮಾರಿ. ಆ ದೂರದಲ್ಲಿ ನೋಡ್ತಾ ಇದ್ರೆ ವಿವೇಕಾನಂದ ಸ್ಟ್ಯಾಚು ಕೂಡ ಕಾಣ್ತದೆ. ಅಲ್ಲಿಗೆ ಹೋಗ್ಬೋದಿತ್ತು, ನಾಲ್ಕು ಗಂಟೆ ಆದ ಕಾರಣ ಕ್ಲೋಸ್ ಆಗಿದೆ. ನಾಲ್ಕು ಗಂಟೆ ಮೇಲೆ ಬೋಟಿಂಗ್ ಇಲ್ಲ ಅಂತೆ, ಆ ಕಡೆಯಿಂದ ಬರೋರಿಗೆ ಮಾತ್ರ ಇರೋದು. ಸೊ ಇಲ್ಲೇ ಬಾಕಿ ಆಗಿದ್ದೀವಿ. ಸೊ ದೂರದಿಂದ ನೋಡ್ಕೊಂಡು ಖುಷಿ ಪಟ್ಕೊಂಡು ಹೋಗೋದು. ಇಲ್ಲಿಗೆ ಬಂದಿರೋದೇ ದೊಡ್ಡ ಖುಷಿ. ಸೊ ತುಂಬಾನೇ ಖುಷಿ ಆಗ್ತಿದೆ ಇಲ್ಲಿ ಬಂದಿರೋದು. ನಿಮಗೆ ಯಾವ ರೀತಿ ವಿವಿಧ ತೋರಿಸ್ತೀನಿ. ಸೊ ಸುಮಾರು ದಿವಸದಿಂದ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಎರಡು ಟೈಮ್ ಕ್ಯಾನ್ಸಲ್ ಆಗಿ ಸೊ ಫೈನಲ್ ಆಗಿ ಕನ್ಯಾಕುಮಾರಿ ಕನ್ಯಾಕುಮಾರಿಗೆ ಬಂದು ತಲುಪೇಳೋ ಸಾವಿರ ಕಿಲೋಮೀಟ್ರ್ ದಾಟಿ. ನನಗಂತೂ ತುಂಬಾ ಖುಷಿ ಆಯ್ತು. ನಿಮಗೆ ಇದರ ವ್ಯೂ ಯಾವ ರೀತಿ ಹುಟ್ಟುತ್ತಾ ತೋರಿಸ್ಕೊಟ್ನೆ ನೋಡಿ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮ ಅರೆಬ ಶಾಹಿದ. ಸೊ ಒಂದು ಸೈಡಿಗೆ ಸನ್ಸೆಟ್ ವ್ಯೂ ಪಾಯಿಂಟ್ ಕಾಣ್ತಾ ಇದ್ದಾರೆ, ಸನ್ಸೆಟ್ ವ್ಯೂ ಕಾಣ್ತಾ ಇದ್ದಾರೆ. ಸುತ್ತಮುತ್ತಲ ಜನಗಳ ಮಧ್ಯ ಈ ಕಡೆ ತಿರುಗಿ ನೋಡಿದ್ರೆ ವಿವೇಕಾನಂದ ಸ್ಟ್ಯಾಚ್ಯೂ ಕಾಣ್ತಾ ಇದೆ. ಸಾವಿರಾರು ಕಿಲೋಮೀಟರ್ಗಳು ದಾಟಿ ನಾವು ಬಂದಿರುವಂಥ ಪ್ಲೇಸೇ ಈ ಕನ್ಯಾಕುಮಾರಿ.
ಓ ಅದಕ್ಕಿಂತ ಬೈಕ್ ಬೇಕಾಗಿ ಸಕ್ಕತ್ತಾಗಿದೆ. ಎಲ್ಲ ಹುಚ್ಚು ಆಡಾಡ್ತಿದ್ದಾರೆ ಮಾತ್ರ.
ಏನಾದರೂ ಹೇಳು ನಮ್ಮ ಕ್ಯಾಮರಾದಲ್ಲಿ, ನಮ್ಮ ವಿಡಿಯೋದಲ್ಲಿ.
ನಾನು ನಿಮ್ಮ ಪ್ರೀತಿಯ ವಿನಯ್ ದೇರ್ಜೆ ಕೊಡಗಿಂದ ಮಾತಾಡ್ತಿರೋದು.
ನೀನು ಗೌತಮ್ ಗೌಡ ವಿನಯ್ ಜನ
ಆ ನೀನೇ
ಗೊತ್ತು. ಫುಲ್ ಮಳೆ ಮೋಡ ಗುರು, ಹೆವಿ ಮಳೆ ಬರ್ತದ ಅಂತ ಹನಿ ಬೀಳ್ತಾ ಇದೆ. ಸೊ ಇವಾಗ ನಾವಿಲ್ಲಿಂದ ಹೊರಡಬೇಕು ಜಟಾಯು ಕಡೆ. ಸೊ ಈ ರೀತಿಯಾಗಿ ಇದೆ, ಈ ರೀತಿ ತ್ರೀ ಸಿಕ್ಸ್ಟಿ ವ್ಯೂ.
ಸೊ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. Thank you, welcome so much ಇಲ್ಲಿಂದ ಬಂದಿರೋದಕ್ಕೆ. ಸೊ ಕನ್ಯಾಕುಮಾರಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸಿಗೋಣ, ಬೈ ಬೈ.